ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವಸಿದ್ಧತಾ ಪರೀಕ್ಷೆ ಸಮಾಜ ವಿಜ್ಞಾನ ವಿಷಯದಂತ ವಿಷಯದ ಉಳಿದ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಈಗಾಗಲೇ ನಾನು ಹದಿನಾರು ಪ್ರಶ್ನೆಗಳಿಗೆ ಸಂಪೂರ್ಣ ಉತ್ತರವನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೆ. ಈ ಇನ್ನು ಈ ವಿಡಿಯೋದಲ್ಲಿ ನಾನು ಹದಿನೇಳರಿಂದ ಉಳಿದಂತಹ ಎಲ್ಲ ಪ್ರಶ್ನೆಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಥರ್ಡ್ ಮೇನ್, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೂ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಎಂಟು ಪ್ರಶ್ನೆಗಳಿರ್ತವೆ. ಹದಿನೇಳನೇ ಪ್ರಶ್ನೆ, ನಮ್ಮ ದೇಶದ ಪ್ರಗತಿಗೆ ಕೋಮುವಾದವು ಹೇಗೆ ಅಡ್ಡಿಯಾಗಿದೆ? ಆ ಪ್ರಶ್ನೆಗೆ ಆಪ್ಷನ್ ಇದೆ, ಅಂತಾರಾಷ್ಟ್ರೀಯ ಶಾಂತಿ ಕಾಪಾಡುವಲ್ಲಿ ನಿಶಸ್ತ್ರೀಕರಣ ಒಪ್ಪಂದಗಳು ಹೇಗೆ ಸಹಕಾರಿಯಾಗಿವೆ? ಸೊ ಅದಕ್ಕೆ ಸಂಪೂರ್ಣವಾದ ಉತ್ತರ ಇಲ್ಲಿದೆ ನೋಡಿ. ಸೊ ಇದು ಒಂದು ಸಾಮಾಜಿಕವಾಗಿ ಭಿನ್ನತೆ, ಪರಸ್ಪರ ಅಪನಂಬಿಕೆ ಹಾಗೂ ಭಯದ ವಾತಾವರಣವನ್ನು ಸೃಷ್ಟಿಸುತ್ತದೆ. ಕೋಮುವಾದವು ಸಮಾಜದಲ್ಲಿ ಗುಂಪುಗಾರಿಕೆ, ವೈ ಆರ್ಥಿಕ ವೈಷಮ್ಯ ಮತ್ತು ರಾಜಕೀಯ ಪೈಪೋಟಿಗಳಲ್ಲಿ ಪ್ರಕಟವಾಗುತ್ತದೆ. ಭಾರತದ ಮಟ್ಟಿಗೆ ಕೋಮುವಾದದ ರಾಷ್ಟ್ರೀಯ ಏಕತೆ ಮತ್ತು ಸಮಗ್ರತೆಯನ್ನು ಭಂಗಪಡಿಸುವ ಅಪಾಯ ತಂದೊಡ್ಡುವ ಶಕ್ತಿಯಾಗಿದೆ. ಅದು ಸಮಾಜದ ನೆಮ್ಮದಿಯನ್ನು ಕೆಡಿಸುವುದಲ್ಲದೆ ವ್ಯಕ್ತಿಗಳ ಜೀವನ ಹಾಗೂ ಸ್ವತ್ತುಗಳ ನಾಶಕ್ಕೂ ಕಾರಣವಾಗುತ್ತೆ. ಇದಿಷ್ಟು ಆನ್ಸರನ್ನು ನೀವು ಅದಕ್ಕೆ ಬರೀಬೇಕು. ಸೊ ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನು ಅವರು ಕೊಟ್ಟಿದ್ದಾರೆ. ಸೊ ಆ ಪ್ರಶ್ನೆಗೆ ಸಂಪೂರ್ಣ ಉತ್ತರ ಇಲ್ಲಿದೆ ನೋಡಿ. ಸಾವಿರದ ಒಂಬೈನೂರ ಅರವತ್ಮೂರರ ಬಳಿಕ ಅಮೆರಿಕ ಸಂಯುಕ್ತ ಸಂಸ್ಥಾನ ಹಾಗೂ ಸೋವಿಯತ್ ರಷ್ಯಾ ಹಲವಾರು ದ್ವಿಪಕ್ಷೀಯ ಒಪ್ಪಂದಗಳನ್ನು ಮಾಡ್ಕೊಳ್ತವೆ. ನೆಕ್ಸ್ಟ್, ನಿಶಸ್ತ್ರೀಕರಣ ನಿರ್ಣಯಾತ್ಮಕ ಶಸ್ತ್ರ ನಿಯಂತ್ರಣ ಒಪ್ಪಂದ, ಪಾಕ್ಷಿಕ ಪ್ರಯೋಗ ನಿಷೇಧ ಒಪ್ಪಂದ, ನೆಕ್ಸ್ಟ್ ಸಮಗ್ರ ಪರೀಕ್ಷಣಾ ನಿಷೇಧ ಒಪ್ಪಂದ, ನೆಕ್ಸ್ಟ್ ಪಲಿಕೆ ನಿಷೇಧ ಒಪ್ಪಂದ. ಸೊ ಇದಿಷ್ಟು ಒಪ್ಪಂದಗಳನ್ನು ಅವರು ಮಾಡ್ಕೊಳ್ತಾರೆ. ನೆಕ್ಸ್ಟ್ ಹದಿನೆಂಟನೆಯ ಪ್ರಶ್ನೆ, ಭಾರತದಲ್ಲಿ ಅಸ್ಪೃಶ್ಯತೆ ನಿವಾರಣೆಗೆ ಕಾರಣಗಳು, ನಿವಾರಣೆಗೆ ಕೈಗೊಂಡಿರುವಂತಹ ಶಾಸನಾತ್ಮಕ ಕ್ರಮಗಳು ಯಾವ್ಯಾವು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಅದಕ್ಕೆ ಸಂಪೂರ್ಣ ಉತ್ತರ, ಸಂವಿಧಾನದ ಹದಿನೇಳನೆಯ ವಿಧಿಯಂತೆ ಅಸ್ಪೃಶ್ಯತೆಯ ನಿಷೇಧ, ಸಾವಿರದ ಒಂಬೈನೂರ ಐವತ್ತೈದರ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆ, ಸಾವಿರದ ಒಂಬೈನೂರ ಎಪ್ಪತ್ತಾರರ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ, ಸಾರ್ವತ್ರಿಕ ಮತದಾನದ ಹಕ್ಕು, ಸಮಾನತೆಯ ಹಕ್ಕು, ಶೈಕ್ಷಣಿಕ ಮೀಸಲಾತಿ, ಉದ್ಯೋಗದಲ್ಲಿ ಮೀಸಲಾತಿ, ರಾಜ್ಯಗಳಿಗೆ ವಿಶೇಷ ಜವಾಬ್ದಾರಿ. ಸೊ ಇದಿಷ್ಟು ಅಸ್ಪೃಶ್ಯತೆಗೆ ನಿವಾರಣೆ ಮಾಡಲಿಕ್ಕೆ ಕೈಗೊಂಡಿರುವ ಕ್ರಮ, ಶಾಸನಾತ್ಮಕ ಕ್ರಮಗಳು. ಈ ಪ್ರಶ್ನೆಗೆ ಆಪ್ಷನ್ ಕೊಟ್ಟಿದ್ದಾರೆ ಮಕ್ಕಳ, ಭಾರತದಲ್ಲಿ ನಿರುದ್ಯೋಗ ನಿವಾರಣೆಗೆ ಕೈಗೊಂಡಿರುವಂತಹ ಪರಿಹಾರ ಕ್ರಮಗಳು ಯಾವ್ಯಾವ ಯಾವೆಲ್ಲ ಕೈಗೊಂಡಿದ್ದಾರೆ? ಸೊ ಅದು ಮೊದಲನೇದು ಜನಸಂಖ್ಯಾ ನಿಯಂತ್ರಣ ಕ್ರಮಗಳು, ನೆಕ್ಸ್ಟ್ ಗುಡಿ ಕೈಗಾರಿಕೆಗೆ ಪ್ರೋತ್ಸಾಹ, ಕೃಷಿ ಕ್ಷೇತ್ರದ ಅಭಿವೃದ್ಧಿ, ಕೈಗಾರಿಕಾ ಕ್ಷೇತ್ರದ ಅಭಿವೃದ್ಧಿ, ಶೈಕ್ಷಣಿಕ ಸುಧಾರಣಾ ಯೋಜನೆಗಳು, ಪಂಚವಾರ್ಷಿಕ ಯೋಜನೆ, ವೃತ್ತಿಪರ ಶೈಕ್ಷಣಿಕ ಪ್ರೋತ್ಸಾಹ, ಅದೇ ರೀತಿ ಗ್ರಾಮೀಣಾಭಿವೃದ್ಧಿ ಯೋಜನೆಗಳು, ಉದ್ಯೋಗ ಖಾತರಿ ಯೋಜನೆಗಳು, ಇವಿದಿಷ್ಟು ಬಡತನ ನಿರ್ಮೂಲನೆಗೆ ಕೈಗೊಂಡಿರುವ ಕ್ರಮಗಳು. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ವೈದಿಕ ಸಂಸ್ಕೃತಿಯನ್ನ ಪುನರುಜ್ಜೀವನಗೊಳಿಸುವಲ್ಲಿ ದಯಾನಂದ ಸರಸ್ವತಿಯವರ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ, ಸಮರ್ಥಿಸಿ. ಸೊ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ, ದಯಾನಂದ ಸರಸ್ವತಿಯವರು ದೇಶಾದ್ಯಂತ ಉಪನ್ಯಾಸ ನಿವೇ ನೀಡುತ್ತಾ ವೇದಗಳು ಸತ್ಯ ಮತ್ತು ಜ್ಞಾನದ ಮೂಲವೆಂದರು. ಈ ಹಿನ್ನೆಲೆಯಲ್ಲಿ ವೇದಗಳಿಗೆ ಹಿಂತಿರುಗಿ ಎನ್ನುವ ಘೋಷಣೆಯನ್ನು ಸಹ ಅವರು ನೀಡ್ತಾರೆ. ಶುದ್ಧಿ ಚಳುವಳಿಯನ್ನ ಆರಂಭಿಸ್ತಾರೆ. ದೇಶ ಮತ್ತು ಭಾರತೀಯ ಸಂಸ್ಕೃತಿಯ ಅಭಿಮಾನಿಗಳಾಗಿರ್ತಾರೆ. ಸ್ವಾಭಿಮಾನ ಮತ್ತು ಸ್ವಾವಲಂಬನೆಯನ್ನು ಜನರಲ್ಲಿ ಬೆಳೆಸಲು ಪ್ರಯತ್ನಿಸ್ತಾರೆ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಗೋವಾವನ್ನ ಪೋರ್ಚುಗೀಸರಿಂದ ಹೇಗೆ ವಿಮುಕ್ತಗೊಳಿಸಲಾಯಿತು ವಿವರಿಸಿ. ಸೊ ಗೋವಾ ಭಾರತಕ್ಕೆ ಸೇರಬೇಕೆಂಬ ಚಳುವಳಿ ನಡೆಯುತ್ತೆ. ಪೋರ್ಚುಗೀಸರು ಯುರೋಪ್ ಮತ್ತು ಆಫ್ರಿಕಾದಿಂದ ಸೈನ್ಯವನ್ನ ತರಿಸಿ ಚಳುವಳಿಯನ್ನ ಹತ್ತಿಕ್ಕಲು ಪ್ರಯತ್ನಿಸ್ತಾರೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಸತ್ಯಾಗ್ರಹಿಗಳು ಗೋವಾ ವಿಮೋಚನಾ ಹೋರಾಟವನ್ನು ಪ್ರಾರಂಭಿಸ್ತಾರೆ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಭಾರತದ ಸೈನ್ಯ ಮಧ್ಯಪ್ರವೇಶಿಸಿ ಗೋವಾವನ್ನ ವಶಪಡಿಸ್ಕೊಳ್ತದೆ. ಇದಿಷ್ಟು ಆನ್ಸರ್ ಅನ್ನ ನೀವು ಅಲ್ಲಿ ಪಾಯಿಂಟ್ಸ್ ಅಲ್ಲಿ ಬರ್ದಿರ್ಬೇಕು ಮಕ್ಕಳ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ಭಾರತದಲ್ಲಿ ಚಳಿಗಾಲವು ಇತರ ಋತುಗಳಿಗಿಂತ ಅತ್ಯಂತ ಕಡಿಮೆ ಮಳೆ ಬೀಳುವಂತಹ ಋತುಮಾನವಾಗಿದೆ, ದೃಢೀಕರಿಸಿ. ಸೊ ಯಾಕೆಂತ ಹೇಳಿದ್ರೆ ಭಾರತದಲ್ಲಿ ಚಳಿಗಾಲ ಡಿಸೆಂಬರ್ನಿಂದ ಆರಂಭವಾಗಿ ಫೆಬ್ರವರಿಯ ಕೊನೆಯವರೆಗೂ ಮುಂದುವರಿಯುವುದು. ಆ ಅವಧಿಯಲ್ಲಿ ಉಷ್ಣಾಂಶ ಕಡಿಮೆ ಇರ್ತದೆ. ಮತ್ತೆ ಭಾರತವು ತನ್ನ ವಾರ್ಷಿಕ ಮಳೆಯ ಎರಡು ಪರ್ಸೆಂಟ್ ಅಷ್ಟು ಮಾತ್ರ ಆ ಅವಧಿಯಲ್ಲಿ ಪಡೆಯುವುದು. ಆದುದರಿಂದ ಚಳಿಗಾಲದಲ್ಲಿ ಅತಿ ಕಡಿಮೆ ಬೀಳುವಂತಹ ಅವಧಿಯಾಗಿರ್ತದೆ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಭಾರತದಲ್ಲಿ ಕಂಡುಬರುವಂತಹ ಪರಮಾಣು ಖನಿಜಗಳು ಯಾವ್ಯಾವು ಅಂತ ಹೇಳಿ ಕೇಳಿದ್ದಾರೆ. Uranium, thorium, beryllium, lithium. Next ಇಪ್ಪತ್ಮೂರನೇ ಪ್ರಶ್ನೆ, ಸುಗ್ಗಿ ಪೂರ್ವ ತಂತ್ರಜ್ಞಾನವು ಸಣ್ಣ ರೈತರಿಗೆ ಹೇಗೆ ಉಪಯುಕ್ತವಾಗಿರಲಿಲ್ಲ? ಸೊ ಹೇಗೆ ಅಂತ ಹೇಳಿದ್ರೆ, ಹಸಿರು ಕ್ರಾಂತಿಯ ಲಾಭ ಕೇವಲ ದೊಡ್ಡ ಹಾಗೂ ಶ್ರೀಮಂತ ರೈತರಿಗೆ ಮಾತ್ರ ತಲುಪಿತ್ತು, ಬಡ ರೈತರಿಗೆ ಇದರ ಲಾಭ ತಲುಪಿಲ್ಲ ಎಂದ ಎಂಬ ಕೂಗು ಎಲ್ಲೆಡೆ ಕೇಳಲಾರಂಭಿಸಿತು. ಏಕೆಂದರೆ ಸುಧಾರಿತ ಬೀಜ, ರಾಸಾಯನಿಕ ಗೊಬ್ಬರ, ಕ್ರಿಮಿನಾಶಕ ಮುಂತಾದವುಗಳನ್ನ ಕೊಳ್ಳುವಂತಹ ಶಕ್ತಿ ಬಡಬಗ್ಗ ಬಡಬಗ್ಗರಿಗೆ ಅಥವಾ ರೈತರಿಗೆ ಇರಲಿಲ್ಲ. ಸೊ ಇದಿಷ್ಟು ಆನ್ಸರ್ ಅನ್ನ ನೀವು ಇಪ್ಪತ್ಮೂರನೇ ಪ್ರಶ್ನೆಗೆ ಬರೆದಿರ್ಬೇಕಾಗತ್ತೆ. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ಬ್ಯಾಂಕ್ ಖಾತೆಯ ವಿಧಗಳು ಯಾವ್ಯಾವು? ಸೊ ಯಾವೆಲ್ಲ ರೀತಿಯ ಬ್ಯಾಂಕ್ ಖಾತೆಗಳನ್ನ ತೆಗಿಬೋದು? ಒಂದು ಉಳಿತಾಯ ಖಾತೆ, ಚಾಲ್ತಿ ಖಾತೆ, ಆವರ್ತ ಠೇವಣಿ ಖಾತೆ, ನಿಶ್ಚಿತ ಠೇವಣಿ ಖಾತೆ. ಸೊ ನಿಮ್ಮ ಎಂ ಸಿ ಕ್ಯೂನಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ, ಆರಾಮಾಗಿ ನೀವು ಅದಕ್ಕೆ ಆನ್ಸರ್ ಅನ್ನ ನಾಲ್ಕುನು ನೋಡಿ ಅಲ್ಲಿಂದಲೇ ಬರಿಬೋದು. ನೆಕ್ಸ್ಟ್ ಫೋರ್ತ್ ಮೇನ್ ಪ್ರತಿಯೊಂದು ಪ್ರಶ್ನೆಗೆ ಆರು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಬರೀಲಿಕ್ಕೆ ಕೊಟ್ಟಿದ್ದಾರೆ. ಇಪ್ಪತ್ತೈದನೇ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ರಾಜ ಮಹರ್ಷಿ ಎಂದು ಕರೆಯುತ್ತಾರೆ ಅಥವಾ ಡಚ್ಚರ ಅಧಿಕಾರವನ್ನ ಮಾರ್ತಾಂಡವರ್ಮ ಹೇಗೆ ನಿಯಂತ್ರಿಸಿದನು ಎಂಬುದನ್ನ ವಿವರಿಸಿ.
ಸೊ ನಾವು ಫಸ್ಟು ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳನ್ನು ಬರೆಯೋಣ. ಸೊ ಅವರು ಶಿವನ ಸಮುದ್ರದಲ್ಲಿ ಜಲವಿದ್ಯುತ್ ಕೇಂದ್ರವನ್ನು ಸ್ಥಾಪಿಸ್ತಾರೆ. ಕೋಲಾರದ ಚಿನ್ನದ ಗಣಿ ಮತ್ತು ಬೆಂಗಳೂರಿನ ವಿದ್ಯುತ್ ಸರಬರಾಜನ್ನು ಮಾಡಲಾಗುತ್ತೆ. ಪ್ರಾಥಮಿಕ ಶಾಲೆಗಳಲ್ಲಿ ಶಿಕ್ಷಣ ಶುಲ್ಕವನ್ನು ರದ್ದುಗೊಳಿಸ್ತಾರೆ. ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತನ್ನು ನೀಡ್ತಾರೆ. ಮೈಸೂರು ವಿಶ್ವವಿದ್ಯಾಲಯವನ್ನು ಸ್ಥಾಪಿಸ್ತಾರೆ. ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆಯನ್ನ ಸಾವಿರದ ಒಂಬೈನೂರ ಐದರಲ್ಲಿ ಸ್ಥಾಪಿಸ್ತಾರೆ. ಬೆಳಗುಳದ ಹತ್ತಿರ ಕಾವೇರಿ ನದಿಗೆ ಅಣೆಕಟ್ಟನ್ನು ಕಟ್ಟಿಸ್ತಾರೆ. ಹೊಸ ರೈಲು ಮಾರ್ಗಗಳನ್ನು ನಿರ್ಮಿಸುವುದು, ನ್ಯಾಯ ವಿಧಾಯಕ ಸಭೆಗಳನ್ನು ರಚಿಸುವುದು, ಭದ್ರಾವತಿಯಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ಸಿಮೆಂಟ್ ಕಾರ್ಖಾನೆ, ಕಾಗದ ಕಾರ್ಖಾನೆ ಈ ರೀತಿ ಇವುಗಳನ್ನೆಲ್ಲ ಸ್ಥಾಪಿಸ್ತಾರೆ. ನೆಕ್ಸ್ಟ್ ಬೆಳಗುಳದಲ್ಲಿ ರಾಸಾಯನಿಕ ವಸ್ತುಗಳ ಮತ್ತು ಕೃತಕ ಗೊಬ್ಬರಗಳ ಕಾರ್ಖಾನೆಯನ್ನು ತಯಾರಿಸುವುದು. ಹಾಗಾಗಿ ಇವರ ಆಡಳಿತದಿಂದ ಮೈಸೂರು ಮಾದರಿ ರಾಜ್ಯ ಎಂಬ ಹೆಸರನ್ನು ಪಡೆಯುತ್ತೆ. ಮಹಾತ್ಮ ಗಾಂಧೀಜಿ ಇವರನ್ನ ರಾಜರ್ಷಿ ಅಂತ ಹೇಳಿ ಕರೀತಾರೆ. ಇದಿಷ್ಟು ಪಾಯಿಂಟ್ಸ್ ಅನ್ನು ನೀವು ಮಕ್ಕಳ ಅಲ್ಲಿ ಬರ್ದಿರ್ಬೇಕಾಗುತ್ತೆ. ಸೊ ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, ಮಾರ್ತಾಂಡವರ್ಮನು ಯಾವ ರೀತಿ ಡಚ್ಚರನ್ನ ಸೋಲಿಸ್ತಾನೆ? ಸೊ ವಯನಾಡಿನಲ್ಲಿ ರಾಜ ಮಾರ್ತಾಂಡವರ್ಮನು ಐವತ್ತು ಸಾವಿರ ಸೈನಿಕರ ಸೈನ್ಯವನ್ನು ಕಟ್ತಾನೆ. ಮೆಣಸು ಬೆಳೆಯುವಂತಹ ಪ್ರದೇಶಗಳನ್ನ ತನ್ನ ಕೈವಶ ಮಾಡ್ಕೊಳ್ತಾನೆ. ಕರಿಮೆಣಸಿನ ವ್ಯಾಪಾರದಲ್ಲಿ ಹಿಡಿತ ಸಾಧಿಸುತ್ತಿದ್ದ ಡಚ್ಚರನ್ನ ಸದೆಬಡಿಯಲು ರಣತಂತ್ರಗಳನ್ನ ಹೆಣೆಯುತ್ತಾನೆ. ಸುತ್ತಮುತ್ತಲಿನ ಪಾಳೆಗಾರರು ಹಾಗೂ ಸಂಸ್ಥಾನಿಕರನ್ನ ಡಚ್ಚರ ವಿರುದ್ಧ ನಿಲ್ಲಿಸ್ತಾನೆ. ತಿರುವಾಂಕೂರಿನ ಮೇಲೆ ಆಕ್ರಮಣ ಮಾಡಿದ ಡಚ್ ಸೇನೆಯನ್ನ ಮಾರ್ತಾಂಡವರ್ಮ ಸೋಲಿಸ್ತಾನೆ. ಅಂತಿಮವಾಗಿ ಸಾವಿರದ ಏಳ್ನೂರ ಎಪ್ಪತ್ತೈದರಲ್ಲಿ ಡಚ್ ಪಡೆಗಳನ್ನ ತಮ್ಮ ಅಧಿಕಾರವನ್ನ ತಿರುವಾಂಕೂರಿಗೆ ಒಪ್ಪಿಸಿ ಶರಣಾಗ್ತಾರೆ. ಇಪ್ಪತ್ತಾರನೇ ಪ್ರಶ್ನೆ, ಭಾರತದಲ್ಲಿ ಅರಣ್ಯಗಳನ್ನ ಸಂರಕ್ಷಿಸುವುದು ಅಗತ್ಯ ಏಕೆ ಅಥವಾ ಭಾರತದಲ್ಲಿ ಮಣ್ಣಿನ ಸವೆತವನ್ನು ತಡೆಗಟ್ಟುವುದು ಅಗತ್ಯವಾಗಿದೆ ಏಕೆ? ಸೊ ಎರಡೂ ಪ್ರಶ್ನೆಗೂ ಆನ್ಸರ್ ಇಲ್ಲಿದೆ ನೋಡಿ. ಭಾರತದಲ್ಲಿ ಅರಣ್ಯಗಳ ಕ್ಷೇತ್ರವು ನಿರಂತರವಾಗಿ ಇಳಿಮುಖ ಆಗ್ತಾ ಇದೆ. ವ್ಯವಸಾಯ ವಿಸ್ತರಣೆ ಆಗ್ತಾ ಇದೆ. ಹೈನುಗಾರಿಕೆ, ರೈಲುಗಳು, ರೈಲು ಮಾರ್ಗ, ನೀರಾವರಿ ಯೋಜನೆ ನಿರ್ಮಾಣ, ಕಾಡ್ಗಿಚ್ಚು, ಗಣಿಗಾರಿಕೆ ಮುಂತಾದವುಗಳಿಂದ ಏನಾಗ್ತಿದೆ, ಅರಣ್ಯ ನಾಶ ಆಗ್ತದೆ. ಹಾಗಾಗಿ ಅರಣ್ಯವನ್ನ ಸಂರಕ್ಷಿಸುವುದು ಮುಖ್ಯವಾಗಿದೆ. ಸೊ ಇದಿಷ್ಟು ಪಾಯಿಂಟ್ಸ್ ಅನ್ನ ನೀವು ಅದಕ್ಕೆ ಬರೀಬೇಕು. ಸೊ ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, ಮಣ್ಣಿನ ಸವೆತ ಯಾಕೆ ಅದನ್ನು ತಡೆಗಟ್ಟುವುದು ಅಥವಾ ಸಂರಕ್ಷಿಸುವುದು ತುಂಬಾ ಅಗತ್ಯವಾಗಿದೆ. ಯಾಕೆಂದ್ರೆ ಮಣ್ಣಿನ ಸವೆತದಿಂದ ನದಿಗಳಲ್ಲಿ ಹೂಳು ತುಂಬಿ ಪ್ರವಾಹ ಹೆಚ್ಚಾಗ್ತಾ ಇದೆ. ನದಿಯ ಪಾತ್ರದಲ್ಲಿ ಹೂಳು ತುಂಬೋದ್ರಿಂದ ನದಿಗಳು ತಮ್ಮ ಪಾತ್ರವನ್ನು ಬದಲಾಯಿಸ್ತಾ ಇದ್ದಾವೆ. ಜಲಾಶಯ ಮತ್ತು ಕೆರೆಗಳಲ್ಲಿ ಹೂಳು ತುಂಬುವುದರಿಂದ ನೀರನ್ನು ಸಂಗ್ರಹಿಸುವ ಸಾಮರ್ಥ್ಯ ಏನಾಗ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಅದಷ್ಟೇ ಅಲ್ದಲೇ ಭೂ ಸವೆತದಿಂದ ಭೂಮಿಯಲ್ಲಿ ಇಂಗುವಂತಹ ನೀರಿನ ಪ್ರಮಾಣನೂ ಸಹ ಕಡಿಮೆ ಆಗ್ತಾ ಇದೆ. ಸ್ವಾಭಾವಿಕ ಚಿಲುಮೆಗಳು ಬತ್ತಿ ಹೋಗ್ತಾ ಇದ್ದಾವೆ. ವ್ಯವಸಾಯ ಪ್ರಧಾನವಾದ ರಾಷ್ಟ್ರ ಭಾರತ ಆಗಿದೆ. ಆದ್ರಿಂದ ಭೂ ಸವೆತವು ವ್ಯವಸಾಯದ ಉತ್ಪಾದನೆ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರ್ತಾ ಇದೆ. ಹಾಗಾಗಿ ಮಣ್ಣಿನ ಸವೆತವನ್ನು ತಡೆಗಟ್ಟುವುದು ಎಲ್ಲರ ಕರ್ತವ್ಯವಾಗಿದೆ. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ಸರ್ಕಾರವು ಹಲವು ಮೂಲಗಳಿಂದ ಆದಾಯವನ್ನು ಹೇಗೆ ಸಂಗ್ರಹಿಸ್ತದೆ ಅಥವಾ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ಯ ಸಂಸ್ಥೆಗಳ ಪಾತ್ರ ಹಿರಿದಾಗಿದೆ ಹೇಗೆ?
ಸೊ ಯಾವ ರೀತಿ ಇದು ಮಾಡ್ತಿದೆ ಅಂದರೆ ಪ್ರತ್ಯಕ್ಷವಾಗಿ ತೆರಿಗೆಗಳು, ಪರೋಕ್ಷ ತೆರಿಗೆಗಳು, ಭಾರತೀಯ ರಿಸರ್ವ್ ಬ್ಯಾಂಕ್ ಗಳಿಸುವಂತಹ ನಿವ್ವಳ ಲಾಭ, ರೈಲ್ವೆಗಳಿಂದ ಬರುವ ನಿವ್ವಳ ಲಾಭ, ಅಂಚೆ ಮತ್ತು ದೂರವಾಣಿ ಸೇವೆಗಳಿಂದ ಬರುವಂತಹ ಆದಾಯ, ಸಾರ್ವಜನಿಕ ಆದಾಯ ಮತ್ತು ನಾಣ್ಯ ಮತ್ತು ಟಂಕಸಾಲೆಯಿಂದ ಬರುವಂತಹ ಆದಾಯ, ಅದೇ ರೀತಿ ವಿವಿಧ ರೀತಿಯ ಶುಲ್ಕಗಳು ಮತ್ತು ದಂಡಗಳು ಇತ್ಯಾದಿ. ಸೊ ಈ ರೀತಿ ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ ಸರ್ಕಾರವು ಹಲವು ಮೂಲಗಳಿಂದ ಆದಾಯವನ್ನ ಸಂಗ್ರಹಿಸ್ತಾ ಇದೆ. ಸೊ ನೆಕ್ಸ್ಟ್ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ಯ ಸಂಸ್ಥೆಗಳ ಪಾತ್ರ ಹಿರಿದಾಗಿದೆ. ಯಾವ ರೀತಿ ಅಂತ ಹೇಳಿದ್ರೆ ಮೂಲಭೂತ ಸೌಕರ್ಯವನ್ನ ಕಲ್ಪಿಸಿಕೊಡುತ್ತದೆ, ಮಾನವನ ಸಂಪನ್ಮೂಲಗಳನ್ನ ಅಭಿವೃದ್ಧಿಪಡಿಸುತ್ತದೆ, ಉದ್ಯೋಗಾವಕಾಶಗಳನ್ನು ಒದಗಿಸುವುದು ಅಂತ, ಕೃಷಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸುವುದು, ಗೃಹ ಕೈಗಾರಿಕೆಗಳಿಗೆ ಪ್ರೋತ್ಸಾಹ ನೀಡುವುದು, ಬಡತನ ಮತ್ತು ನಿರುದ್ಯೋಗವನ್ನ ನಿವಾರಿಸುವಂತಹದ್ದು, ಗ್ರಾಮೀಣ ಸಂಸ್ಕೃತಿಯನ್ನ ಶ್ರೀಮಂತಗೊಳಿಸುವುದು, ಸಾಮಾಜಿಕ ಕಲ್ಯಾಣ ಸೇವೆಗಳನ್ನ ಒದಗಿಸುವುದು. ಸೊ ಈ ರೀತಿ ಮಾಡೋದ್ರಿಂದ ಪಂಚಾಯತ್ ರಾಜ್ಯ ಸಂಸ್ಥೆಗಳು ಗ್ರಾಮೀಣ ಅಭಿವೃದ್ಧಿಯಲ್ಲಿ ತಮ್ಮದೇ ಆದ ಪಾತ್ರವನ್ನ ವಹಿಸ್ತವೆ. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ, ಒಬ್ಬ ವ್ಯಕ್ತಿ ಉದ್ಯಮಿಯಾಗಲು ಹೊಂದಿರಬೇಕಾದಂತಹ ಲಕ್ಷಣಗಳು ಯಾವ್ಯಾವು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಅವನು ಸೃಜನಾತ್ಮಕನಾಗಿರ್ಬೇಕು, ಕ್ರಿಯಾತ್ಮಕನಾಗಿರ್ಬೇಕು, ನಾಯಕತ್ವ ಗುಣವನ್ನು ಹೊಂದಿರಬೇಕು, ಅದೇ ರೀತಿ ತಂಡವನ್ನ ಕಟ್ಟುವಂಥದ್ದಿರ್ಬೋದು, ಪ್ರಚೋದನೆಗೆ ಸಹಾಯ ಸಾಧನೆಯನ್ನ ಮಾಡುವಂಥದ್ದು, ಸಮಸ್ಯೆ ಪರಿಹಾರವನ್ನು ಅರ್ಥ ಮಾಡ್ಕೊಳ್ಳುವಂಥದ್ದು, ಗುರಿಯನ್ನು ಮುಟ್ಟುವಂಥದ್ದು, ವಚನಬದ್ಧತೆ, ಆತ್ಮವಿಶ್ವಾಸ. ಸೊ ಇದಿಷ್ಟು ಏನಿರಬೇಕು ಒಬ್ಬ ಉತ್ತಮವಾದ ಉದ್ ಉದ್ಯೋಗಶೀಲ ಅಂತ ಹೇಳಬೇಕು ಅಂದ್ರೆ, ಒಬ್ಬ ಉದ್ಯಮಿ ಆಗ್ಬೇಕು ಅಂದ್ರೆ ಈ ಲಕ್ಷಣವನ್ನ ಅವನು ಹೊಂದಿರಲೇಬೇಕು. ಸೊ ಈ ಪ್ರಶ್ನೆಗೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ, ಗ್ರಾಹಕ ನ್ಯಾಯಾಲಯದಲ್ಲಿ ದೂರು ಸಲ್ಲಿಸಲು ಅನುಸರಿಸಬೇಕಾದಂತಹ ಕ್ರಮಗಳು ಅಥವಾ ವಿಧಾನಗಳು ಏನು? ಮೊದಲನೇದು, ದೂರುಗಳ ಕೈಬರಹ ಅಥವಾ ಬೆರಳಚ್ಚಿನ ಪ್ರತಿಯನ್ನ ನೀಡಬೇಕು, ದೂರು ಕೊಡುವವನ ಪೂರ್ಣ ವಿಳಾಸ ಇರಬೇಕು, ವ್ಯಾಪಾರಿ ಅಥವಾ ಪೂರೈಕೆದಾರನ ಪೂರ್ಣ ಮಾಹಿತಿ, ಯಾವ ವಸ್ತುವಿನಿಂದ ನಷ್ಟವಾಗಿದೆ ಮತ್ತು ಅದರ ಬೆಲೆ, ವಸ್ತುವಿಗೆ ಸಂಬಂಧಪಟ್ಟ ರಸೀತಿ ಅಥವಾ ಬಿಲ್ಲು, ದೂರಿನ ದೂರಿಗೆ ನೋಂದಣಿ ಶುಲ್ಕ ಇರೋದಿಲ್ಲ. ಸೊ ಇದಿಷ್ಟನ್ನ ಅವರು ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯ ಷರತ್ತುಗಳು ಯಾವ್ಯಾವು ಅಂತ ಹೇಳಿ ಕೇಳಿದ್ದಾರೆ. ದೇಶೀಯ ರಾಜನು ಬ್ರಿಟಿಷ್ ಸೈನಿಕ ತುಕಡಿಯನ್ನ ತನ್ನ ರಾಜ್ಯದಲ್ಲಿ ಇರಿಸಿಕೊಳ್ಬೇಕು. ನೆಕ್ಸ್ಟ್ ಸೈನ್ಯ ವೆಚ್ಚವನ್ನ ರಾಜ್ಯವೇ ಭರಿಸಬೇಕು, ಇಲ್ಲವೇ ನಿರ್ದಿಷ್ಟ ಕಂದಾಯ ಪ್ರದೇಶವನ್ನು ಅವರಿಗೆ ಕೊಡಬೇಕಾಗುತ್ತೆ. ರಾಜನು ತನ್ನ ಆಸ್ಥಾನದ ಬ್ರಿಟಿಷ್ ರೆಸಿಡೆಂಟರನ್ನ ನೇಮಿಸಿಕೊಳ್ಬೇಕು. ನೆಕ್ಸ್ಟ್ ಬ್ರಿಟಿಷರ ಅನುಮತಿ ಇಲ್ಲದೆ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯರನ್ನ ನೇಮಿಸಿಕೊಳ್ಳುವಂತೆ ಇರಲಿಲ್ಲ. ಯುದ್ಧ ಅಥವಾ ಸಂಧಾನ ಮಾಡಿಕೊಳ್ಳಬೇಕಾದರೆ ಗವರ್ನರ್ ಜನರಲ್ನ ಸಮ್ಮತಿ ಬೇಕಿರ್ಬೇ ಬೇಕಿರುತ್ತೆ. ಅದೇ ರೀತಿ ಕಂಪನಿಯ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನ ಒದಗಿಸಬೇಕಾಗುತ್ತೆ. ಇದಿಷ್ಟನ್ನ ಸಹಾಯಕ ಸೈನ್ಯ ಪದ್ಧತಿಯ ಷರತ್ತುಗಳು ಆಗಿರ್ತವೆ. ನೆಕ್ಸ್ಟ್ ಮೂವತ್ತನೇದು, ವಿಶ್ವಸಂಸ್ಥೆಯ ಗುರಿ ಮತ್ತೆ ಉದ್ದೇಶಗಳು ಯಾವ್ಯಾವು ಅಂತ ಹೇಳಿ ಕೇಳಿದ್ದಾರೆ.
ವಿಶ್ವಸಂಸ್ಥೆ ಮತ್ತು ಸುಭದ್ರತೆಯನ್ನ ಕಾಪಾಡಿಕೊಳ್ಳುವಂಥದ್ದು, ರಾಷ್ಟ್ರಗಳ ಮಧ್ಯೆ ಪರಸ್ಪರ ಮೈತ್ರಿಯನ್ನ ಬೆಳೆಸುವಂಥದ್ದಾಗಿರುತ್ತೆ, ಮಾನವ ಹಕ್ಕುಗಳ ಬಗ್ಗೆ ನಂಬಿಕೆಯನ್ನ ಹೆಚ್ಚಿಸುವುದು, ಅದೇ ರೀತಿ ಸಮಸ್ಯೆಗಳ ಪರಿಹಾರಕ್ಕೆ ಸಹಕಾರವನ್ನ ಪಡೆಯುವಂಥದ್ದು, ನ್ಯಾಯ ಮತ್ತು ಒಡಂಬಡಿಕೆಗಳ ಷರತ್ತನ್ನು ಮನ್ನಣೆ ಮಾಡುವುದು, ರಾಷ್ಟ್ರಗಳ ಮಧ್ಯೆ ಪರಸ್ಪರ ಸೌಹಾರ್ದತೆ ಕೇಂದ್ರ ಕಾರ್ಯವನ್ನ ನಿರ್ವಹಿಸುವುದು. ಸೊ ಇದಿಷ್ಟು ಏನಾಗಿರ್ತದೆ ಅಂದರೆ ವಿಶ್ವಸಂಸ್ಥೆಯ ಗುರಿ ಮತ್ತು ಉದ್ದೇಶಗಳಾಗಿರ್ತದೆ. ನೆಕ್ಸ್ಟ್, ಭಾರತದಲ್ಲಿ ಬಾಲ್ಯ ವಿವಾಹ ಆಚರಣೆಗೆ ಕಾರಣಗಳನ್ನ ವಿವರಿಸಿ ಅಂತೇಳಿ ಕೇಳಿದ್ದಾರೆ. ಏಕೆಂದ್ರೆ ಒಂದು ಲಿಂಗ ತಾರತಮ್ಯ, ಶಿಕ್ಷಣ ಇರೋದಿಲ್ಲ, ಅದೇ ರೀತಿ ಬಾಲಕಾರ್ಮಿಕತೆ, ಸಾರ್ವಜನಿಕ ಅಸಹಕಾರ, ಮಕ್ಕಳ ಸಾಗಾಣಿಕೆ ಮತ್ತು ಮಾರಾಟ, ಮಕ್ಕಳ ಹಕ್ಕುಗಳ ದೋಷಪೂರಿತ ಅನುಷ್ಠಾನ, ಶಿಕ್ಷಣ ವ್ಯವಸ್ಥೆಯಲ್ಲಿ ಕಾನೂನುಗಳ ಅನುಷ್ಠಾನದ ಕೊರತೆ, ಮಕ್ಕಳ ಅಭಿವೃದ್ಧಿ ಕಾರ್ಯಕ್ರಮಗಳ ದೋಷಪೂರಿತ ಅನುಷ್ಠಾನ. ಹಾಗಾಗಿ ಬಾಲ್ಯ ವಿವಾಹದ ಆಚರಣೆಗೆ ಇವೆಲ್ಲ ಕಾರಣಗಳಾಗಿವೆ. ನೆಕ್ಸ್ಟ್ ಮೂವತ್ತೆರಡನೇ ಪ್ರಶ್ನೆ, ಭಾರತದ ನೆರೆಯ ರಾಷ್ಟ್ರಗಳನ್ನ ಹೆಸರಿಸಿ. ಯಾವೆಲ್ಲ ನೆರೆಯ ರಾಷ್ಟ್ರಗಳು? Pakistan, Afghanistan, China, Nepal, Maldives, Bangladesh, Myanmar, Sri Lanka. ಇದಿಷ್ಟು ನಮ್ಮ ನೆರೆ ರಾಜ್ಯಗಳಾಗಿರ್ತವೆ. ನೆಕ್ಸ್ಟ್ ಮೂವತ್ಮೂರನೇ ಪ್ರಶ್ನೆ, ಭಾರತದ ಸಹಾಯವಿಲ್ಲದೆ ಎರಡನೆಯ ಮಹಾಯುದ್ಧದಲ್ಲಿ ಬ್ರಿಟನ್ ಪ್ರಬಲ ರಾಷ್ಟ್ರವಾಗಿ ಯುದ್ಧ ಮಾಡಲು ಆಗುತ್ತಿರಲಿಲ್ಲ, ದೃಢೀಕರಿಸಿ. ಏಕೆಂದರೆ ಮಿತ್ರ ರಾಷ್ಟ್ರಗಳು ಯುದ್ಧದಲ್ಲಿ ಜಯಗಳಿಸಲು ಭಾರತೀಯ ಸಂಪನ್ಮೂಲಗಳು ಮತ್ತು ಸಿಪಾಯಿಗಳು ಸಹಾಯವಾಗ್ತವೆ. ಈ ಯುದ್ಧಕ್ಕಾಗಿ ಬ್ರಿಟನ್ ಭಾರತೀಯ ಕೃಷಿ ವಸ್ತುಗಳನ್ನು, ಕೈಗಾರಿಕಾ ಪದಾರ್ಥಗಳನ್ನು ಉಪಯೋಗಿಸಿಕೊಳ್ಳುತ್ತದೆ. ನೆಕ್ಸ್ಟ್, ಯುದ್ಧಕ್ಕೆ ಬೇಕಾದಂತಹ ಸಾಮಗ್ರಿಗಳನ್ನು ಉತ್ಪಾದಿಸಲು ಆರ್ಡಿನೆನ್ಸ್ ಕಾರ್ಖಾನೆಗಳನ್ನು ಮೇಲ್ದರ್ಜೆಗೇರಿಸ್ತದೆ ಮತ್ತು ಹೊಸ ತಂತ್ರಗಾರಿಕೆಗಳನ್ನು ಅಳವಡಿಸಿಕೊಳ್ಳುತ್ತಾರೆ. ಇದರಿಂದಾಗಿ ಭಾರತೀಯ ಸೇನೆಯ ಗುಣಾತ್ಮಕ ಮತ್ತು ದೊಡ್ಡ ಗ ಯುದ್ಧದ ಸಾಮಗ್ರಿಗಳನ್ನು ಪಡೆದುಕೊಳ್ತಾರೆ. ಭಾರತೀಯ ಸೇನೆಯು ಜರ್ಮನಿ ಸೇನೆಯನ್ನು ಸೋಲಿಸುವುದರಲ್ಲಿ ಪ್ರಧಾನ ಪಾತ್ರವನ್ನು ವಹಿಸ್ತದೆ. ಸೊ ಇದಿಷ್ಟು ಮಕ್ಕಳ ನಿಮಗೆ ಮೂರು ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಎಂಟು ವಾಕ್ಯಗಳಲ್ಲಿ ಬರೀಬೇಕು ಫಿಫ್ತ್ ಮೇನಲ್ಲಿ. ನಾಲ್ಕು ಅಂಕದ ಪ್ರಶ್ನೆ. ಮೂವತ್ನಾಲ್ಕನೇ ಪ್ರಶ್ನೆ, ಬ್ರಿಟಿಷರ ಕಂದಾಯ ನೀತಿಯು ಭಾರತದ ಕೃಷಿಕರಲ್ಲಿ ಮಹತ್ತಾದ ಬದಲಾವಣೆಯನ್ನು ತಂದಿತು, ಸಮರ್ಥಿಸಿ. ಅಥವಾ ತೀವ್ರವಾದಿಗಳು ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತಾರೆ, ಅದನ್ನ ಸಮರ್ಥಿಸಿ. ಸೊ ಎರಡೂ ಪ್ರಶ್ನೆಗೂ ಮಕ್ಕಳ ನಾನು ಸಂಪೂರ್ಣವಾದ ಉತ್ತರವನ್ನ ನಾನಿಲ್ಲಿ ನಿಮಗೆ ಕೊಟ್ಟಿದ್ದೀನಿ. ಸೊ ನೋಡಿ, ಮೊದಲನೇ ಪ್ರಶ್ನೆಗೆ ಸಂಪೂರ್ಣವಾದ ಉತ್ತರವನ್ನ ನೀಡಿದ್ದೀನಿ. ವಿಡಿಯೋನ ಪಾಸ್ ಮಾಡಿಕೊಂಡು ನೀವು ಅದರ ಆನ್ಸರ್ಸನ್ನ ಲಿಸ್ಟ್ ಮಾಡ್ಕೊಳ್ಳಿ. ಅದೇ ರೀತಿ ತೀವ್ರವಾದಿಗಳು ಪಾತ್ರವೇನು ಅದನ್ನು ಸಹ ಕೇಳಿದ್ದಾರೆ ಸ್ವತಂತ್ರದಲ್ಲಿ. ಸೊ ಹಾಗಾಗಿ ಅದಷ್ಟು ಆನ್ಸರನ್ನು ಸಹ ನಾನು ನಿಮಗೆ ಇಲ್ಲಿ ಮಕ್ಕಳ ಡಿಸ್ಪ್ಲೇ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಇದಿಷ್ಟನ್ನು ನೀವು ವಿಡಿಯೋ ಪಾಸ್ ಮಾಡಿಕೊಂಡು ಕಾಪಿ ಮಾಡ್ಕೊಳ್ಳಿ. ಸೊ ಕ್ವಶನ್ ಆರಾಮಾಗಿ ನೀವು ಬರೆದಿರ್ತೀರ, ಎಲ್ಲನೂ ಓದಿರ್ತೀರಲ್ಲ. ಸೊ ಹಾಗಾಗಿ ಈ ಪಾಯಿಂಟ್ಸನ್ನು ನೀವು ಮಾಡ್ಕೊಂಡಿರಿ. ನೆಕ್ಸ್ಟ್ ನಿಮ್ಮ ಫೈನಲ್ ಎಕ್ಸಾಮ್ಗೆ ಇದು ಯೂಸ್ ಆಗುತ್ತೆ. ಮೂವತ್ತೈದನೇ ಪ್ರಶ್ನೆ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸೈನಿಕ ಮತ್ತು ಆರ್ಥಿಕ ಕಾರಣಗಳನ್ನ ತಿಳಿಸಿ. ಏನೆಲ್ಲ ಸೈನಿಕ ಕಾರಣಗಳು? ಸಾಗರೋತ್ತರ ಸೇವೆಗೆ ಸೈನಿಕರ ಒತ್ತಾಯ, ವೇತನ ಬಡ್ತಿಯಲ್ಲಿ ಭಾರತೀಯ ಸೈನಿಕರಿಗೆ ತಾರತಮ್ಯ ಮಾಡ್ತಾ ಇದ್ರು, ಬ್ರಿಟಿಷ್ ವಶವಾದಂತಹ ರಾಜ್ಯಗಳ ಸೈನಿಕರ ನಿರುದ್ಯೋಗ, ಭಾರತೀಯ ಸೈನಿಕರ ಶೋಚನೀಯ ಸ್ಥಿತಿ. ಇವಿಷ್ಟು ಸೈನಿಕ ಕಾರಣಗಳಾದ್ರೆ, ಆರ್ಥಿಕ ಕಾರಣಗಳಿಗೆ ಬಂದ್ರೆ ಭಾರತದ ಕರಕುಶಲ ಮತ್ತು ದೇಶ ಕೈಗಾರಿಕೆ ಕ್ಷೀಣಿಸ್ತವೆ, ಭಾರತದ ಕರಕುಶಲಗಾರರು ನಿರುದ್ಯೋಗಿಗಳಾಗ್ತಾರೆ, ಭಾರತದ ವಸ್ತುಗಳ ಮೇಲೆ ದುಬಾರಿ ಸುಂಕವನ್ನ ಹೇರ್ತಾರೆ, ಗೃಹ ಕೈಗಾರಿಕೆಗಳು ಆರ್ಥಿಕ ನಷ್ಟದಿಂದ ಶಿಥಿಲಗೊಳ್ತವೆ, ಲಕ್ಷಾಂತರ ನೇಕಾರರು ನಿರುದ್ಯೋಗಿಗಳಾಗ್ತಾರೆ. ಇದಿಷ್ಟು ಸೈನಿಕ ಮತ್ತೆ ಆರ್ಥಿಕ ಕಾರಣಗಳಾಗಿದೆ. ನೆಕ್ಸ್ಟ್ ಮೂವತ್ತಾರನೇ ಪ್ರಶ್ನೆ, ಭಾರತದಲ್ಲಿ ಮಹಿಳೆಯರ ಸ್ಥಾನಮಾನ ಸುಧಾರಣೆಗೆ ಕೈಗೊಂಡಿರುವಂತಹ ಕ್ರಮಗಳನ್ನ ತಿಳಿಸ್ಲಿಕ್ಕೆ ಹೇಳಿದ್ದಾರೆ. ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ರಚನೆ ಮಾಡಿದ್ದಾರೆ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅನುಷ್ಠಾನ ಆಗಿದೆ, ವರದಕ್ಷಿಣೆ ನಿಷೇಧ ಕಾಯ್ದೆ ಅನುಷ್ಠಾನ, ಸರ್ಕಾರಿ ಉದ್ಯೋಗಗಳಲ್ಲಿ ಶೇಕಡ ಇಪ್ ಮೂವತ್ತ್ಮೂರರಷ್ಟು ಮೀಸಲಾತಿ, ಸ್ಥಳೀಯ ಸಂಸ್ಥೆಗಳಲ್ಲೂ ಸಹ ಮೂವತ್ತ್ಮೂರರಷ್ಟು ಶೇಕಡ ಮೀಸಲಾತಿ, ಮಹಿಳಾ ಆಯೋಗಗಳ ರಚನೆ, ಸ್ತ್ರೀ ಶಕ್ತಿ ಕಾರ್ಯಕ್ರಮ ಅನುಷ್ಠಾನ, ಸ್ವ ಉದ್ಯೋಗ ಸಾಲ ಮತ್ತೆ ಸಬ್ಸಿಡಿಯನ್ನ ನೀಡಲಾಗ್ತಾ ಇದೆ. ಇದಿಷ್ಟು ಮಹಿಳೆಯರ ಸ್ಥಾನಮಾನಕ್ಕೆ ಅವರ ಸ್ಥಾನಮಾನ ಸುಧಾರಣೆಗಾಗಿ ಕೈಗೊಂಡಿರುವ ಕ್ರಮಗಳು. ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆ, ಭತ್ತದ ಬೇಸಾಯವು ಗೋಧಿಯ ಬೇಸಾಯಕ್ಕಿಂತ ಹೇಗೆ ಭಿನ್ನವಾಗಿದೆ ವಿವರಿಸಬೇಕು. ಸೊ ಅದಕ್ಕೆ ಸಂಪೂರ್ಣವಾದ ಉತ್ತರವನ್ನು ನಾನು ಇಲ್ಲಿ ಕೊಟ್ಟಿದ್ದೀನಿ. ಭತ್ತ ಬೆಳೆಯಲು ಯಾವ ರೀತಿ ಇರುತ್ತೆ, ಅದೇ ರೀತಿ ಗೋಧಿ ಬೆಳೆಯಲು ಯಾವ ರೀತಿ ಇರುತ್ತೆ. ಸೊ ಭತ್ತ ಬೆಳೀಲಿಕ್ಕೆ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಬೇಕು, ನೂರರಿಂದ ಇನ್ನೂರು ಸೆಂಟಿಮೀಟರ್ ಮಳೆ ಬೇಕು, ಮೆಕ್ಕಲು ಮಣ್ಣು ಮತ್ತೆ ಜೇಡಿ ಮಣ್ಣು ಇರಬೇಕು, ಸಮದಟ್ಟಾದ ಭೂಮಿ ಇರಬೇಕು, ನೀರಾವರಿಯ ಅವಶ್ಯಕತೆ ಇರುತ್ತೆ. ಆದರೆ ಗೋಧಿ ಬೆಳೆಯಲು ಹತ್ತರಿಂದ ಹದಿನೈದು ಸೆಲ್ಸಿಯಸ್ ಉಷ್ಣಾಂಶ ಸಾಕು, ಐವತ್ತರಿಂದ ಎಪ್ಪತ್ತು ಸೆಂಟಿಮೀಟರ್ ಮಳೆ ಬಂದರೆ ಸಾಕು, ಕಪ್ಪು ಮಣ್ಣು ಮತ್ತು ಮರಳು ಮಿಶ್ರಿತ ಜೇಡಿ ಮಣ್ಣು ಅವಶ್ಯಕವಾಗಿರುತ್ತೆ. ನೆಕ್ಸ್ಟ್ ಮೂವತ್ತೆಂಟನೇ ಪ್ರಶ್ನೆ, ಭಾರತದ ನಕ್ಷೆ ಬರೆದು ಅದರಲ್ಲಿ ಕೆಳಗಿನವುಗಳನ್ನ ಗುರುತಿಸ್ಲಿಕ್ಕೆ ಕೇಳಿದ್ದಾರೆ. ಬಾಂಬೆ ಹೈ, ಗುವಾಹಟಿ, ಸೇಲಂ ಮತ್ತೆ ಕೋರಮಂಡಲ. ಸೊ ಇಲ್ಲಿ ನೋಡಿ ಭಾರತದ ನಕ್ಷೆ ಇದೆ ಮಕ್ಕಳ. ಸೊ ಗುವಾಹಟಿಯಲ್ಲಿ ಬರುತ್ತೆ, ಬಾಂಬೆ ಹೈ, ಸೇಲಂ, ಕೋರಮಂಡಲ ತೀರ. ಸೊ ಇದಿಷ್ಟನ್ನ ಬರೆದ್ರೆ ನಿಮಗೆ ಐದು ಅಂಕ ಸಿಗುತ್ತೆ. ಸೊ ಚೆನ್ನಾಗಿ ಎಕ್ಸಾಮ್ ಮಾಡಿದ್ದೀರಾ ಅಂತ ಅಂದ್ಕೊಂಡು ನಿಮಗೆ ನಮ್ಮ ವಿಡಿಯೋಗಳು ಯೂಸ್ಫುಲ್ ಆಗಿದೆ. ಇನ್ನೂ ಸಹ ನಿಮ್ಮ ವಾರ್ಷಿಕ ಪರೀಕ್ಷೆಗೂ ಸಹ ಇದೇ ರೀತಿ ಹಲವಾರು ವಿಡಿಯೋಗಳನ್ನು ಮಾಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.